ಸರ್ವ ಖಾತೆಯ ಸಚಿವರು ಎಲ್ಲದಕ್ಕೂ ನಂದೆಲ್ಲಿಡ್ಲಿ ಅಂತ ಹೇಳಿ ಮೂಗು ತೂರಿಸುವ ಸಚಿವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ನಾನು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ಹೇಳಿ ಘೋಷಣೆ ಮಾಡಿಕೊಂಡಿದ್ದಾರೆ. ಒಂದು ನಾಯಿ ಕುಂಟ್ಕೊಂಡು ನಡೆದ್ರೆ ಅದರ ಬಗ್ಗೆ ಮಾತನಾಡುವಂತಹ ಸಚಿವ, ಒಬ್ಬ ವ್ಯಕ್ತಿ ರೈಲ್ವೆ ಹಳಿಗೆ ತನ್ನ ತಲೆಯನ್ನ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂದ್ರೆ ಅದರ ಬಗ್ಗೆ ಮಾತನಾಡುವಂತಹ ಮನುಷ್ಯತ್ವವನ್ನ ಯಾಕೆ ಕಳ್ಕೊಂಡ್ರು ಅನ್ನುವಂಥದ್ದು ನನ್ನ ಪ್ರಶ್ನೆ. ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ನಾನು ಯಾಕ್ರೀ ರಾಜೀನಾಮೆ ಕೊಡಬೇಕು, ನನ್ನ ಹೆಸರು ಉಲ್ಲೇಖ ಇದೆ ಏನ್ರಿ ಅದರಲ್ಲಿ ಅಂತ ಪ್ರಶ್ನೆ ಮಾಡ್ತಾರೆ. ಬಹುತೇಕ ಅವರ ಎಲ್ಲದರಲ್ಲೂ ಮೂಗು ತೂರಿಸುವಂತಹ ಕೆಲಸದ ಒತ್ತಡದಲ್ಲಿ Sachin ಪಾಂಚಾಳ್ ಅವರ ಡೆತ್ ನೋಟನ್ನ ಕೋರ್ಟಿನ ಡೈರೆಕ್ಷನ್ ಪ್ರಕಾರ ಅದು ಡೈಯಿಂಗ್ ಡಿಕ್ಲರೇಷನ್, ಆ ಡೆತ್ ನೋಟನ್ನ ವ್ಯವಧಾನದಿಂದ ಓದುವಂತಹ ತಾಳ್ಮೆನೂ ಕೂಡ ಅವರಿಗೆ ಇರಲಿಕ್ಕಿಲ್ಲ. ಡೆತ್ ನೋಟ್ನಲ್ಲಿ ಈ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಬಯಲಾಗಿದೆ. ಈ ಡೆತ್ ನೋಟ್ನಲ್ಲಿ ಸುಪಾರಿ ಕೊಡುವಂಥವರು ಈ ಸರ್ಕಾರದ ಮಂತ್ರಿಮಂಡಲದ ಒಳಗೆ ಇದ್ದಾರೆ ಅನ್ನೋದು ಬಹಿರಂಗ ಆಗಿದೆ. ಭ್ರಷ್ಟಾಚಾರದ ಕುರಿತಾಗಿ ಇಷ್ಟು ಪರ್ಸೆಂಟ್ ಕಮಿಷನ್ ಬೇಕು ಅಂತ ಹೇಳಿದ್ದಕ್ಕೆ ನಾನು ದುಡ್ಡು ಹೊಂದಿಸಿದೆ, ಉಳಿದ ದುಡ್ಡಿಗೆ ಹಿಂಸೆ ಕೊಟ್ಟರು, ಜೀವ ಬೆದರಿಕೆಯನ್ನ ಹಾಕಿದ್ರು. ಆತ ಆ ಉಳಿದ ದುಡ್ಡಿಗೆ ಜೀವ ಬೆದರಿಕೆ ಹಾಕ್ತಾನೆ ಅಂದ್ರೆ ಬೆನ್ನಿಗೆ ಯಾರು ನಿಂತಿದ್ದು? ಮನೆಗೆ ನುಗ್ಗಿ ನನಗೆ ಬಾಕಿ ದುಡ್ಡು ಕೊಡು ಅಂತ ಹೇಳಿ ಬೆದರಿಕೆ ಹಾಕ್ತಾನೆ ಅಂದ್ರೆ ಅವನ ಹಿಂದೆ ನಿಂತ ಸಚಿವ ಯಾರು? ಡೆತ್ ನೋಟ್ನಲ್ಲಿ ಅವರು ಬರ್ಕೊಂಡಿದ್ದಾರೆ, ಮಾನ್ಯ ಮಂತ್ರಿಗಳು ಅಂದ್ರೆ ಇವರೇ ಪ್ರಿಯಾಂಕ್ ಖರ್ಗೆ ಅವರು, ಅಂದಿನ ಸಿಇ ಇಜಾಜ್ ಹುಸೇನ್ ರವರಿಗೆ ಮೊಬೈಲ್ ಕಾಲ್ ಮೂಲಕ ಟೆಂಡರ್ ಮಾಡಿಕೊಡು ಎಂದು ಹೇಳಿರುತ್ತಾರೆ. ಆ ಹೇಳಿದ್ದನ್ನ ಇಟ್ಕೊಂಡೇ ಕಮಿಷನ್ನಿಗೆ ಆತ ಬೆದರಿಕೆ ಹಾಕಿದ್ದಾನೆ. ಅಂದ್ರೆ ಇಂಡೈರೆಕ್ಟ್ ಆಗಿ ವಸೂಲಿ ಮಾಡೋದಕ್ಕೆ ಯಾರು ಆರೋಪಿ ಇದ್ದಾನೆ ಆತನ ಹಿಂದೆ ಪ್ರಿಯಾಂಕ್ ಖರ್ಗೆ ನಿಂತಿದ್ದಾರೆ ಅಂತಾನೆ ಡೆತ್ ನೋಟ್ನ ಅರ್ಥ. ಈ ಮಟ್ಟದ ಭ್ರಷ್ಟಾಚಾರ ಇದೆ. ಭ್ರಷ್ಟಾಚಾರಕ್ಕಾಗಿ ಆತ್ಮಹತ್ಯೆ ಆಗಿದೆ. ಆ ಆತ್ಮಹತ್ಯೆಗೆ ನೇರವಾಗಿ ಪ್ರಿಯಾಂಕ್ ಖರ್ಗೆ ಕಾರಣ.
ಡೆತ್ ನೋಟ್ನಲ್ಲೇ ಇರುವಂಥದ್ದು. ಎರಡನೇದು, ಇಡೀ ದೇಶ ಬೆಚ್ಚಿ ಬೀಳುವಂತಹ ಸುದ್ದಿ ಇದು. ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ತೀರಾ? ಸುಪಾರಿ ಯಾರ್ಯಾರಿಗೆ ಕೊಟ್ಟಿದ್ದೀರಿ? ಒಬ್ಬ ಲಿಂಗಾಯತ ಸಮುದಾಯದ ಸ್ವಾಮೀಜಿ, ಒಬ್ಬ ದಲಿತ ಸಮುದಾಯಕ್ಕೆ ಸೇರಿರುವಂತಹ ಶಾಸಕ, ಇನ್ನೊಬ್ಬ ದಲಿತ ಮುಖಂಡ, ಇನ್ನೊಬ್ಬ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ. ಇವರನ್ನ ಕೊಲೆ ಮಾಡಲಿಕ್ಕೆ ಸುಪಾರಿ ಕೊಟ್ಟಿದ್ದೀರಲ್ರಿ ಈ ಸರ್ಕಾರದಲ್ಲಿ. ಬಹುತೇಕ ರಾಜ್ಯ ಇದನ್ನ ಗಮನಿಸಬೇಕು. ಡೆತ್ ನೋಟ್ನಲ್ಲಿ ಅವರು ಕ್ಲಿಯರ್ ಮೆನ್ಷನ್ ಮಾಡ್ತಾರೆ, ಆಂದೋಲ್ ಸ್ವಾಮಿ, ಚಂದು ಪಾಟೀಲ್, ಮಣಿಕಂಠ ರಾಠೋಡ್, ಬಸವರಾಜ್ ಮತ್ತಿಮೂಡ್ ಇವರನ್ನ ಕೊಲೆ ಮಾಡಲಿಕ್ಕೆ ಸಂಚು ರೂಪಿಸಲಾಗಿದೆ. ಅಂದ್ರೆ ಸುಪಾರಿ ಕೊಡಲಾಗಿದೆ. ಸುಪಾರಿ ಯಾರಿಂದ ಕೊಡಲಾಗಿದೆ? ಮುಂದುವರೆದು ಹೇಳ್ತಾರೆ, ಈತ ಮತ್ತು ಈತನ ಗ್ಯಾಂಗ್ ಬೆನ್ನಿಗೆ ಮಾನ್ಯ ಮಂತ್ರಿಗಳು ಸಪೋರ್ಟ್ಗೆ ಇದ್ದಾರೆ. ಅಂದ್ರೆ ಪ್ರಿಯಾಂಕ್ ಖರ್ಗೆ ನೇರವಾಗಿ ಸುಪಾರಿಯಲ್ಲಿ ಭಾಗವಹಿಸಿದಂತೆ ಆಗಲ್ವಾ? ಇದನ್ನ ಹಗುರವಾಗಿ ತಗೊಳ್ತೀರಾ? ಒಬ್ಬ ಸುಪಾರಿ ಕೊಡುವಂತಹ ಸಚಿವನ್ನ ಮಂತ್ರಿಮಂಡಲದಲ್ಲಿ ಹೇಗ್ರೆ ಇಟ್ಕೊಳ್ತೀರಿ ಸಿದ್ದರಾಮಯ್ಯನವರೇ ನೀವು? ನಾನು ಒತ್ತಾಯ ಮಾಡುವಂಥದ್ದು ಒಂದು, ಭ್ರಷ್ಟಾಚಾರ, ಭ್ರಷ್ಟಾಚಾರಕ್ಕಾಗಿ ಹಿಂಸೆ ಮಾಡಿ ಆತ್ಮಹತ್ಯೆಗೆ ದುಷ್ಪ್ರೇರಣೆ ಆಗಿದ್ದೀರಿ, ಅದರಲ್ಲಿ ನೇರವಾಗಿ ಸಚಿವರೇ ಭಾಗಿಯಾಗಿದ್ದೀರಿ, ಡೆತ್ ನೋಟ್ನಲ್ಲಿ ಇದೆ. ಎರಡನೇದು, ಸುಪಾರಿ ಕೊಟ್ಟಿದ್ದಕ್ಕೆ ನೀವು ಬೆನ್ನಿಗೆ ನಿಂತಿದ್ದೀರಿ ಅಂದ್ರೆ ನೀವು ಸುಪಾರಿ ಕೊಟ್ಟಿದ್ದೀರಿ ಅಂತಾನೆ ಅರ್ಥ. ಒಂದು ಕ್ಷಣ ಸಂವಿಧಾನದ ಬಗ್ಗೆ ಮಾತನಾಡುವಂತಹ ಖರ್ಗೆ, ಒಂದು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಮಗ ಸುಪಾರಿಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿದ್ರೆ ಒಂದು ಕ್ಷಣ ಸಂವಿಧಾನದ ಬಗ್ಗೆ ಮಾತನಾಡೋರು ಇವರು ಇರಬಾರ್ದು. ಸುಪಾರಿ ಆರೋಪ ನನ್ನ ಮೇಲೆ ಬಂದಿದೆ ಅಂದ್ರೆ ನಾನು ತನಿಖೆ ಎದುರಿಸೋವರೆಗೆ ನಾನು ಹೊರಗಿರ್ತೀನಿ ಅಂತ ಹೇಳಿ ಸಂವಿಧಾನದ ಬಗ್ಗೆ ಮಾತನಾಡೋ ಪ್ರಿಯಾಂಕ್ ಖರ್ಗೆ ಮೊದಲು ಹೇಳಬೇಕಾಗಿತ್ತು. ಹೇಳಿದ್ದೇನು, ಬಟ್ಟೆ ಹರ್ಕೊಂಡ್ರು ರಾಜೀನಾಮೆ ಕೊಡಲ್ಲ ಅಂತ. ನಿಮಗಾಗಿ ನಾವ್ಯಾಕೆ ಬಟ್ಟೆ ಹರ್ಕೊಳ್ಳೋಣ, ನಾವಿರೋದೇ ನಿಮ್ಮನ್ನು ರಾಜೀನಾಮೆ ಕೊಡಿಸೋದಕ್ಕೆ. ಎರಡನೇದಾಗಿ, ರಾಷ್ಟ್ರೀಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಎ I C C ಅಧ್ಯಕ್ಷರು, ನಿಮ್ಮ ಮಗ ಸುಪಾರಿಯಲ್ಲಿ ಭಾಗವಹಿಸಿದಾರೋ ಇಲ್ಲೋ, ಅಲ್ಲಿವರೆಗೆ ನೀವಾದರೂ ಬುದ್ಧಿ ಹೇಳಿ. ಇಷ್ಟು ದೊಡ್ಡ ಆರೋಪ ಇಲ್ಲಿಯವರೆಗೆ ಯಾವ ಸಚಿವರ ಮೇಲೆ ಬಂದಿಲ್ಲ. ಈ ಆರೋಪ ಮುಕ್ತ ಆಗುವವರೆಗೂ ನೀನು ಸಚಿವನಾಗಿ ಮುಂದುವರಿಬೇಡ ಅಂತ ಹೇಳಿ ನಿಮ್ಮ ಮಗನಿಗೆ ನೀವಾದರೂ ಬುದ್ಧಿ ಹೇಳಿ ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒತ್ತಾಯ ಮಾಡ್ತಾನೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರು ಹೇಳಿದರು, ಏ ಇಲ್ಲಿ ಸಂವಿಧಾನದ ಇದು ಅಂಬೇಡ್ಕರ್ ಅವರ ಸಿದ್ಧಾಂತ ನಡೆಯಲ್ಲ, ಸಿದ್ದರಾಮಯ್ಯನವರ ಸಿದ್ಧಾಂತ ನಡೀತಾ ಇದೆ ಅಂತ. ನಾನು ಹೇಳಿದ್ದಲ್ಲ, ನರೇಂದ್ರ ಸ್ವಾಮಿ ಅವರು. ನರೇಂದ್ರ ಸ್ವಾಮಿ ಅವರಿಗೆ ನಾನು ಪ್ರಶ್ನೆ ಮಾಡ್ತಾನೆ, ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಿದ್ಧಾಂತ ನಡೆಯಲ್ಲ ಅಂತ ಹೇಳುವಂತಹ ಧೈರ್ಯ ನಿಮಗೆ ಹೇಗೆ ಬಂತು? ಎರಡನೇದು, ಸಿದ್ದರಾಮಯ್ಯನ ಸಿದ್ಧಾಂತ ಜಾರಿಯಲ್ಲಿದೆ ಅಂತ ಹೇಳಿದ್ರಲ್ಲ, ಇದೇನಾ ನಿಮ್ಮ ಸಿದ್ದರಾಮಯ್ಯನ ಸಿದ್ಧಾಂತ? ನಮಸ್ಕಾರ.
ಓಕೆನಾ? ನನ್ನ ಪತ್ರಿಕಾ ಮಿತ್ರರೆಲ್ಲರಿಗೂ ಕೂಡ ಈ ಕ್ಯಾಲೆಂಡರ್ ಮಾಸದ ಹೊಸ ವರ್ಷದ ಶುಭಾಶಯಗಳು. ಕಳೆದ ವರ್ಷ ಎಲ್ಲ ಬಹಳ ನಮ್ಮ ಜೊತೆಗೂಡಿ ಕೆಲಸ ಮಾಡಿದ್ದೀವಿ ನಾವು, ನೀವು ಕೂಡ. ಮುಂದೆಯೂ ಕೂಡ ಇದೇ ರೀತಿ ಸಹೋದರತ್ವದಿಂದ ಮಾಡೋಣ ಅಷ್ಟೇ. ಮಾನ್ಯ ಬಂಧುಗಳೇ, ಈಗಾಗಲೇ ಬೀದ ಬೀದರ್ನ ಗುತ್ತಿಗೆದಾರನ ವಿಚಾರ ಇಡೀ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಸದ್ದು ಮಾಡ್ತಾ ಇದೆ. ನಿನ್ನೆವರೆಗೆ ಏಳು ಪುಟಗಳ ಡೆತ್ ನೋಟೇ ಅದು ಡೌಟು ಅಂತಕ್ಕಂಥ ಮಾತುಗಳನ್ನು ಎಲ್ಲರೂ ಮಾತಾಡ್ತಿದ್ರು. ಮಾನ್ಯ ಪ್ರಿಯಾಂಕ ಖರ್ಗೆಯವರು ಅದೇ ಮಾತನ್ನು ಹೇಳಿದರು. ನೀವೇನಾದರೂ ಮಾತಾಡೋದಿದ್ರೆ ದಾಖಲೆ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳ್ತಾರೆ. ದಾಖಲೆ ನಾವು ತೋರಿಸಿದ್ರು ಕೂಡ ಅದು ದಾಖಲೆ ಅಲ್ಲ ಅವ್ರಿಗೆ, ಅದು ಏನೋ ಬೇರೆ ನಾವು ತಪ್ಪು ದಾರಿಗೆಳೆಯಲಿಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಅವರ ಅನಿಸಿಕೆಯನ್ನ ಆಗಾಗ ಹೊರಗೆ ಹಾಕ್ತಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಏಳು ಪುಟಗಳದು ಅವನೇ ಬರೆದಿರೋದು Sachin ಅಂತಕ್ಕಂಥದ್ದು ಸಾಬೀತಾಗಿದೆ.
ನೀವು ಅಲ್ಲೆಗಳಿದ ಈ ಪತ್ರ ಇದು ನಕಲಿ ಅಲ್ಲ, ಅಸಲಿ ಅಂತಕ್ಕಂಥದ್ದನ್ನ ಈಗ ಡಿಪಾರ್ಟ್ಮೆಂಟೇ ಹೇಳಿದೆ. You failed in first point. ನೀವು ಈಗಾಗಲೇ ಒಂದು ಪಾಯಿಂಟಲ್ಲಿ ನೀವು ಫೇಲ್ ಆದ್ರಿ. ಎರಡನೇದು, ಆ sachinಗೆ ಪ್ರಾಣತ್ಯಾಗಕ್ಕೆ ಉತ್ತರ ಸರ್ಕಾರ ಕೊಡಬೇಕು. ಇದರಿಂದ ಇರ್ತಕ್ಕಂಥವ್ರು ಯಾರು, ಏನು ನಿಜಾನ, ಅದು ಏನಾಯ್ತು ಅಂತ. ನಾನು ದುಡ್ಡಿನ ವಿಚಾರದಲ್ಲಿ ಮಾತಾಡೋದಿಲ್ಲ, ಅದು ವ್ಯಾಪಾರ ವ್ಯವಹಾರ ಇರ್ತಕ್ಕಂಥದ್ದನ್ನ ಅದು ಕೂಲಂಕುಷವಾಗಿ ತನಿಖೆ ಮಾಡಿದಾಗ ಅದು ಹೊರಬರ್ತದೆ, ಅದಕ್ಕೆ ನೀವು ಸರ್ಕಾರ ಉತ್ತರ ಕೊಡ್ರಿ. ಮೂರನೇ ವಿಚಾರ, ಅವರ ಕುಟುಂಬಕ್ಕೆ ಥ್ರೆಟ್ ಇದೆ. ಐದು ಜನ ಹೆಣ್ಣು ಮಕ್ಕಳಿದ್ದಾರೆ. ಅವರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರುಣೆ ಇರಬೇಕು. ಒಂದು ಇಳಿ ಹಿಂದುಳಿದ ಸಮಾಜ, ಅದರ ಬಗ್ಗೆ ಕರುಣೆ ಇರಬೇಕು. ನೀವು ಹಿಂದುಳಿದವರ ಬಗ್ಗೆ ಪ್ರೇಮ ಪ್ರೀತಿ ಇದ್ದರೆ ಅದನ್ನು ತಾವು ಮಾಡಿ. ಮೂರನೇ ವಿಚಾರ, ಸುಪಾರಿ. ನಾಲ್ಕು ಹೆಸರುಗಳು ಇದರಲ್ಲಿದೆ. ಸುಪಾರಿ ವಿಚಾರದಲ್ಲಿ ಸರ್ಕಾರ ಸೀರಿಯಸ್ನೆಸ್ ಅನ್ನು ತೋರಿಸಲೇಬೇಕು. ಈಗ ಮುಂದೆ ನಾಲ್ಕು ಜೀವಗಳಿತ್ತು, ಇದು ಇಂಟರ್ ಸ್ಟೇಟ್ ಮ್ಯಾಟ್ರ್ ಅಂತ ನಿನ್ನೆನೇ ನಾನು ಹೇಳಿದ್ದೇನೆ. ಅದಕ್ಕೆ ಇದನ್ನ ನೀವು C O D C Y C I D ಮಾತೇ ಎತ್ತಬಾರ್ದು, ನೀವು ಸಿ ಬಿ ಐಗೆ ಕೊಡಬೇಕು. ಯಾಕೆ ಕೊಡಬೇಕು ಅಂತಂದ್ರೆ, ಎಸ್ ಐ ವಿಷಯ ಬಂತು. ಗುಲ್ಬರ್ಗಾದಲ್ಲಿ ಸಬ್ ಇನ್ಸ್ಪೆಕ್ಟರ್ಸ್ ಏನೋ ಎಕ್ಸಾಮ್ನಲ್ಲಿ ಡಿ ಆರ್ ಪಾಟೀಲ್ ಅನ್ನೋರಿಗೆ ನೀವು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ತೋರಿಸ್ಕೊಟ್ರಿ. ಅವ್ರು ಯಾರು? ನಿಮ್ಮ ರೈಟ್ ಹ್ಯಾಂಡೇ, ಪ್ರಿಯಾಂಕ್ ಖರ್ಗೆ ಅವರ ರೈಟ್ ಹ್ಯಾಂಡ್ ಅವರು. ಹಾಗಿದ್ರೂ ಕೂಡ ನಾನು ಇವತ್ತು ನಿಮಗೆ ಬೇಕಾದ್ರೆ ತೋರಿಸ್ತೇನೆ. ಡಿ ಆರ್ ಪಾಟೀಲ್ ಯಾರು? ಡಿ ಆರ್ ಪಾಟೀಲು ಅವರು ಕೂಡ ರೈಟ್ ಹ್ಯಾಂಡೇ ಆಗಿದ್ರು. ನೀವು ಅವರನ್ನ ಮುಂದಿಟ್ಟು ಆವತ್ತಿನ ತೋರ್ಸು ತೋರ್ಸು ತೋರ್ಸು. ಅವರನ್ನ ಮುಂದಿಟ್ಟೆ ಅವತ್ತು ನೀವೆಲ್ಲ ಮಾಡಿದ್ದು. ಯಾಕೆ ಅಂತಂದ್ರೆ ಬಿಜೆಪಿಯನ್ನ ಶಿಕ್ಷಿಸಬೇಕು ಅನ್ನೋದಿತ್ತು. ಆವತ್ತು ನೀವೇನ್ ಮಾಡಿದ್ರಿ? ಸುರ್ಜೇವಾಲಾ ಹೇಳ್ತಾರೆ, ಇದು ಪೊಲೀಸ್ ಎಲ್ಲಾನು ಈ ಸಿ ಒ ಡಿ ತನಿಖೆ ಸಿ I D ತನಿಖೆ ನಾವು ಒಪ್ಪೋದಿಲ್ಲ. ಈಗಾಗಲೇ ಎಪ್ಪತ್ತಾರು ಲಕ್ಷ ಎಪ್ಪತ್ತಾರು ಲಕ್ಷ ರೂಪಾಯಿಯನ್ನ ಶಂಕರಗೌಡ ಅವತ್ತು ಡಿ ಎಸ್ ಪಿ ಆಗಿದ್ದವರು ಪೊಲೀಸ್ನವ್ರು ತಗೊಂಡಿದ್ದಾರೆ. ಇನ್ನು ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ಬಾಕಿ ಕೊಡಬೇಕು ಅಂತೇಳಿ ಅವರು ಡಿಮ್ಯಾಂಡ್ ಮಾಡ್ತಿದ್ದಾರೆ. ಈ ಸರ್ಕಾರದ ಪರಿಸ್ಥಿತಿ ಈ ರೀತಿ ಇದೆ ಅಂತ ನೀವೇ ಅವತ್ತು ಆಪಾದನೆ ನಮ್ಮ ಮೇಲೆ ಮಾಡಿದ್ರಿ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಸಿ ಒ ಡಿನ ಒಪ್ಪೋದಿಲ್ಲ ಅಂತ ನೀವೇ ಹೇಳಿದ್ರಿ ಅವತ್ತು. ಸುರ್ಜೇವಾಲ ಹೇಳಿದ್ದಾರೆ, ಅದನ್ನು ನಾನು ಬೇಕಾದ್ರೆ ಬಿಡುಗಡೆ ಮಾಡ್ತೀನಿ ನಿಮಗೆ. ಆದ್ರೆ ಇವತ್ತು ಆಪಾದನೆ ಮಾಡಿದ್ರಿ. ಶಂಕರಗೌಡ ಪಾಟೀಲ್ ಇದಾರಲ್ಲ ನಿಮ್ ಡಿ ಎಸ್ ಪಿ, ಅವರನ್ನ ಶಾಬಾದಲ್ಲಿ ನೀವೇ ಇಟ್ಕೊಂಡಿದ್ದೀರಲ್ಲ, ಇವತ್ತು ಹಾಕೊಂಡಿದ್ದೀರಲ್ಲ. ಎನ್ಕ್ವೈರಿ ಇನ್ನೂ ಅವ್ರ ಮೇಲೆ ಹಾಗೇ ಇದೆ. ಅಂದ್ರೆ ಈ ಕಲೆಕ್ಷನ್ ಅಲ್ಲಿ ನಿಮ್ಮ ಪಾಲು ಎಷ್ಟಿತ್ತು ಅವತ್ತು? ಇದೆಲ್ಲ ನೀವೇ ಮಾಡ್ತಿದ್ದಂತಾಯ್ತಲ್ಲ. ಈಗ ಶಂಕರಗೌಡರು ಹರಿಶ್ಚಂದ್ರರಾದ್ರ ಎರಡು ಕೋಟಿ ನಲವತ್ತು ಲಕ್ಷ ಅವ್ರಿಗೆ ವಾಪಸ್ ಬಂತ? ನಮ್ಮ ಪಕ್ಷದ ಮೇಲೆ ಆವತ್ತು ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸಿದ್ರಲ್ಲ. ಈಗ ಕಲೆಕ್ಷನ್ ಮಾಸ್ಟರ್ಸು ಕಾಂಗ್ರೆಸ್ ಬಿಜೆಪಿಯನ್ನ ಜನ ತೀರ್ಮಾನ ಮಾಡಲಿ. ಅದಾದ್ಮೇಲೆ ನಾನು ನಿನ್ನೆ ಹೇಳಿದ್ದೇನೆ, ಇದರಲ್ಲಿ ಹನಿ ಟ್ರ್ಯಾಪ್ನ ವಿಷಯ ಇದೆ, ಇದನ್ನು ಯಾರು ಗಮನಿಸಿರಲಿಲ್ಲ. ಇವತ್ತು ಏಳು ಪುಟಗಳು ನಕಲಿ ಅಲ್ಲ ಅಸಲಿ ಅಂತ ಬಂದ ಮೇಲೆ ಈಗ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೂ ಕೂಡ ಸವಾಲಿದೆ, ನೀವು ಸವಾಲಿಗೆ ಜವಾಬು ಕೊಡಬೇಕೀಗ. ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ತಾವು ಸಚಿವರಿದ್ದೀರಿ, ಉಸ್ತುವಾರಿ ಜಿಲ್ಲೆಗಿದ್ದೀರಿ, ನಿಮ್ಮ ಅಂದ್ರೆ ನಿಮ್ಮ ಲೆಫ್ಟು ರೈಟು ಎಡಬಲಗಳಲ್ಲಿರ್ತಕ್ಕಂಥ ನಿಮ್ಮ ಅನುಯಾಯಿಗಳೇ ಮಾಡಿರ್ತಕ್ಕಂಥದ್ದು ಇದು. ಎಂಟು ಜನರ ಹೆಸರು ಕಂಪ್ಲೇಂಟಲ್ಲಿ ಎಂಟು ಜನರುಗಳ ಹೆಸರಿದೆ. ನಾಲ್ಕು ಐದು ದಿವಸಗಳಾಗೋಯ್ತು ಎಫ್ ಐ ಆರ್ ಎಲ್ಲ ಆಗಿ, ಅವ್ರು ಎಲ್ಲಿದ್ದಾರೆ? ಅರೆಸ್ಟ್ ಮಾಡಿದ್ರಾ? ಕೆಲವರನ್ನೆಲ್ಲ ನೀವು ಅರೆಸ್ಟ್ ಮಾಡ್ಲಿಕ್ಕೆ ಅರ್ಧ ಗಂಟೆನೂ ತಗೊಳ್ಳೋದಿಲ್ಲ ಎಫ್ ಐ ಆರ್ ಆದ್ಮೇಲೆ. ಅಷ್ಟೊಂದು ಫಾಸ್ಟ್ ಇರ್ತೀರಿ ನೀವು. ಇಲ್ಲಿ ನಿಮ್ಮ ಕೈ ಕಟ್ಟಿ ಹಾಕಿರೋರು ಯಾರು?
ನಾವೇನಾದರೂ ಮಾತಾಡಿದರೆ ನಮ್ಮನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ಕೊಳ್ತೀರಿ. ನಮ್ಮದು ವೈಯಕ್ತಿಕ ವಿಚಾರವೇ ಇಲ್ಲ, ಸ್ಪಷ್ಟಪಡಿಸ್ತೇನೆ. ನೀವು ಒಂದು ಇಲಾಖೆಗೆ ಮಂತ್ರಿ ಇರಬಹುದು, ಆದರೆ ಮೂವತ್ನಾಲ್ಕು ಮಂತ್ರಿಗಳ ಸ್ಥಾನಕ್ಕೂ ನೀವು ಬಾಯಿ ಹಾಕ್ತೀರಿ. ನನ್ನ ಜವಾಬ್ದಾರಿ ಇರೋದು ಒಂದು ಮಂತ್ರಿ ಸ್ಥಾನದ ವಿಚಾರಕ್ಕಲ್ಲ, ಇಡೀ ಸರ್ಕಾರಕ್ಕೆ ಮೂವತ್ನಾಲ್ಕು ಇಲಾಖೆಗಳಲ್ಲಿ ನಡೀತಕ್ಕಂಥ ವಿಚಾರಗಳ ಬಗ್ಗೆ ನಾನು ಕೂಡ ಪ್ರಸ್ತಾಪ ಮಾಡಬಹುದು. ಆ ಕಾರಣಕ್ಕೆ ನಾನು ಮಾಡ್ತಿದ್ದೇನೆ. ಇಲ್ಲಿ ನನ್ನ ಜಾಗಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ. ನಾನಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ನನ್ನದು ಮಾತ್ರ ಅಲ್ಲ, ಈ ಸ್ಥಾನದಲ್ಲಿ ನೀವಿದ್ರೂ ಕೂಡ ಅದನ್ನೇ ಮಾಡ್ಬೇಕು ನೀವು. ಇಲ್ಲಿ ಜಾತಿ ಮೇಲೆ ಮಾತಾಡಬಾರ್ದು, ಧರ್ಮದ ಮಾತ್ರ ಮಾತಾಡಬಾರ್ದು. ಸರ್ವರಿಗೂ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆದ್ರಿಂದ ಈ ಸುಪಾರಿ ವಿಚಾರದಲ್ಲಿ ನೀವು ಯಾರನ್ನ ನೀವು ಸುಪಾರಿ ಕೇಸ್ಗಳು ಹಾಕ್ಸಿದ್ರಿ, ಇದು ಹನಿ ಟ್ರ್ಯಾಪಲ್ಲಿ ಮೊದಲೆಲ್ಲ ಚರ್ಚೆ ಆಗಿ ಕೇಸ್ಗಳು ಹಾಕ್ಸಿದ್ರಲ್ಲ, ಈಗ ಅದು ಕೂಡ ಹೊರಗಡೆ ಬರ್ತಾ ಇದೆ. ಯಾರು ಹಾಕ್ಸಿದ್ರು ಅನ್ನೋದು ನಾನೇ ಹಾಕ್ಸಿದೆ ಅಂತ ಹಾಕ್ಸಿದವರೇ ಹೇಳ್ಕೊಳ್ತಾ ಇದ್ದಾರೆ. ಅದು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅದು ಕೂಡ ನಿಮ್ಮ ಅನುಯಾಯಿಗಳೇ. ಈ ಎಲ್ಲ ಕಾರಣಗಳಿಂದ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಚಿವರ ಹೆಸರು ಇಲ್ಲಿ ಎರಡು ಮೂರು ಕಡೆ ಪ್ರಸ್ತಾಪ ಆಗಿದೆ. ಈ ಈ ಲೆಟರಲ್ಲಿ ಏಳು ಪುಟಗಳಲ್ಲಿ ದಾಖಲೆ ಕೊಡಿ, ದಾಖಲೆ ಕೊಡಿ ಅಂದ್ರೆ ಎಲ್ಲಿಂದ ಇನ್ನೇನು ದಾಖಲೆ ಬೇಕು ನಿಮಗೆ? ಮಾನ್ಯ ಮುಖ್ಯಮಂತ್ರಿ ಈಗ ತಾನೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಅಲ್ಲಿ ದಾಖಲೆ ಇಲ್ಲ, ನಾವು ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡ್ತಕ್ಕಂಥ ವಿಚಾರ ಉದ್ಭವ ಆಗೋದಿಲ್ಲ ಅಂತ. ನಮಗೆ ಮೊದಲೇ ಗೊತ್ತಿದೆ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ಧೈರ್ಯ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಆ ಸಚಿವರ ತಂದೆಯವರು ಎ I C C ಅಧ್ಯಕ್ಷರು. ನೀವು ಇದಕ್ಕೆ ಕೈ ಹಾಕಿದ್ರೆ ಅವರು ನಿಮ್ಮ ಬುಡಕ್ಕೆ ಕೈ ಹಾಕ್ತಾರೆ ಅನ್ನೋ ಭಯ ಇದೆ ನಿಮಗೆ. ನಿಮ್ಮ ಸ್ಥಾನ ಹೋಗ್ಬಿಡ್ತದೆ ಅನ್ನೋದು. ನೀವು ಕುರ್ಚಿಗೆ ಅಂಟ್ಕೊಂಡ್ಕೊಳ್ತಿರೋರು, ನಿಮ್ಮ ಕುರ್ಚಿಯ ಭಯ ನಿಮ್ಮನ್ನ ಕಾಡ್ತಾ ಇದೆ, ಅದರಿಂದ ಇದು ಹೇಳ್ತಾ ಇದ್ದೀರಿ. ಒಂದು ಸಮಯ ನಿಮಗೆ ಭಯ ಇಲ್ಲ ಅಂದ್ರೆ, ನಿಮಗೆ ತಾಕತ್ತಿದ್ರೆ ಇನ್ನೇನು ನಿಮಗೆ ಬೇಕು? ಇಷ್ಟೊತ್ತಿಗೆ ನೀವು ಅವರನ್ನ ಕೈ ಬಿಡಬೇಕಾಗಿತ್ತು, ವಜಾ ಮಾಡಬೇಕಾಗಿತ್ತು, ರಾಜೀನಾಮೆ ಪಡಿಬೇಕಾಗಿತ್ತು. ಬೇರೆ ಸರ್ಕಾರಗಳು ಮಾಡುವಾಗ ಸ್ವಲ್ಪ ಬಂದ್ರೆ ಸಾಕು ಬೀದಿಗಿಳಿದು ಬೆಂಕಿ ಹಚ್ತಿರಲ್ಲ, ಈಗ ನಿಮ್ಮನ್ನು ತಡೆದವ್ರು ಯಾರು? ಬೇರೆಯವರಿಗೆ ಒಂದು ನ್ಯಾಯ, ನಿಮಗೊಂದು ನ್ಯಾಯ ಇದೆಯಾ? ಇಷ್ಟೊತ್ತಿಗೆ ನೀವು ಈಗಾಗಲೇ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ನಿಮಗೆ ತಾಕತ್ತಿಲ್ಲ ಅಂತೇಳಿ ನೇರವಾಗಿ ಒಪ್ಕೊಳ್ಳಿ. ಗೋಡೆ ಮೇಲೆ ದೀಪ ಇಡೋ ಕೆಲಸ ಮಾಡಬೇಡಿ. ಇನ್ನೂ ಅನೇಕ ವಿಚಾರಗಳು ಹೊರಗಡೆ ಬರ್ತಕ್ಕಂಥದ್ದಿದೆ. ನಾವು ಯಾವುದೇ ಕೆಲ ಕಾರಣಕ್ಕೆ ಈ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ. ಇಡೀ ನೀವು ಕೇವಲ ಅದು ಬೀದರ್ ಗುಲ್ಬರ್ಗಾಗೆ ಮಾತ್ರ ಸೀಮಿತವಾಗಿತ್ತು. ನಿಮ್ಮ ಉದ್ದಟತನದಿಂದ ನೀವು ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯದಿಂದ ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೂ ಈ ಸಮಸ್ಯೆ ದೊಡ್ಡದಾಗಿ ಉದ್ಭವಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸಿದ್ದರಾಮಯ್ಯ ಸಿದ್ದು
ಅಲ್ಲ, ನೀವೆಷ್ಟೇ ಬಟ್ಟೆ ಹರ್ಕೊಂಡ್ರು, ಪ್ರತಿಭಟನೆ ಮಾಡಿದ್ರು, ದೇಶಾದ್ಯಂತ ಪ್ರತಿಭಟನೆ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿ.
ನೋಡಿ, ನಿನ್ನೆನೆ ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ. ನಾವು ಯಾವುದೇ ಕಾರಣಕ್ಕೆ ನಮ್ಮ ಬಟ್ಟೆ ನಾವು ಹರ್ಕೊಳ್ಳಲ್ಲ. ಅವ್ರವ್ರ ಬಟ್ಟೆ ಅವ್ರು ಹರ್ಕೊಳ್ಳೋರು ಯಾರೋ ಇದ್ರೆ ಅವ್ರು ಹುಚ್ಚರು ಅಂತಾರೆ. ಆ ಹುಚ್ಚತನ ಅವರೇ ಇಟ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ನಾನು ನಿನ್ನೆ ಹೇಳಿದ್ದೀನಿ, ನಿಮ್ಮ ಬಟ್ಟೆನೂ ನಾವು ಹರಿಯಕ್ಕೆ ಬರೋದಿಲ್ಲ. ನಿಮ್ಗೇನಾದರೂ ತಲೆ ಕೆಟ್ಟಿದ್ರೆ ನಿಮ್ಮ ಬಟ್ಟೆ ನೀವು ಹರ್ಕೊಳ್ಳಿ, ನನಗೆ ನಮಗೇನು ಚಿಂತೆ ಇಲ್ಲ. ನಾವು ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನೀವೇ ನ್ಯಾಯ ಕೊಡಬೇಕು. ನೀವು ಕೊಡೋದ್ರಲ್ಲಿ ಫೇಲ್ ಆದಾಗ ನಮ್ಮ ಪ್ರವೇಶ ಆಗತ್ತೆ. ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸವನ್ನು ನಾವು ಮಾಡಬೇಕು. ಅದನ್ನು ನಾವು ಮಾಡ್ತಿದ್ದೇವೆ ಇವತ್ತಿನ ದಿವಸ. ನೀವು ಬಟ್ಟೆನಾದರೂ ಹರ್ಕೊಳ್ಳಿ, ನಿಮ್ಮ ಬಟ್ಟೆ ಹಾಗೆ ಇದು ಇಟ್ಕೊಳ್ಳಿ, ಇಲ್ಲ ಬಟ್ಟೆ ಬಿಚ್ಚಾಕೊಳ್ಳಿ, ನಮಗೇನು ಚಿಂತೆ ಇಲ್ಲ.
ಸರ್, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಿದ್ಧಾಂತ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಿದ್ಧಾಂತ.
ಆ ಈಗ ಅಂಬೇಡ್ಕರ್ ಸಿದ್ಧಾಂತ ಹೊರಟೋಗಿದೆಯಂತೆ. ಅಂಬೇಡ್ಕರ್ ಸಿದ್ಧಾಂತ ಏನಾದರೂ ಕರ್ನಾಟಕದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ರಾಜೀನಾಮೆ ತಗೊಬಿಡ್ತಿದ್ರು. ಅಲ್ಲಿಗೆ ಕರ್ನಾಟಕದಲ್ಲಿ ಸಂವಿಧಾನ ನಡೀತಿಲ್ಲ ಅಂತ ಅರ್ಥ. ಈಗ ಮಾನ್ಯ ಶಾಸಕರುಗಳು ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಿದ್ಧಾಂತ ಇಲ್ಲ, ಸಿದ್ದರಾಮಯ್ಯನವ್ರ ಸಿದ್ಧಾಂತ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಅರೆ, ಸಿದ್ದರಾಮಯ್ಯನವ್ರ ಸಿದ್ಧಾಂತನೇ ಇದ್ದಿದ್ರೆ ಇಷ್ಟೊತ್ತಿಗೆ ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿತ್ತು. ಅಂದ್ರೆ ನಿಮ್ಮ ಸಿದ್ಧಾಂತ ಎಷ್ಟು ವೀಕು ಅಂತ ಈಗಲೇ ಗೊತ್ತಾಯ್ತಲ್ಲ. ಅಂಬೇಡ್ಕರ್ ಸಿದ್ಧಾಂತವನ್ನ ಹೊರತುಪಡಿಸಿ ಇನ್ನೊಂದು ಸಿದ್ಧಾಂತ ಸಂವಿಧಾನ ಈ ದೇಶದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಮಾತನ್ನ ಅಮಿತ್ ಶಾ ಅವರು ನೂರು ಸಾರಿ ಹೇಳಿದ್ದಾರೆ.
ಪ್ರಧಾನಮಂತ್ರಿಗಳು ಮೋದಿಯವರು ನೂರು ಸಾರಿ ಹೇಳಿದ್ದಾರೆ, ಅದನ್ನು ತಿರ್ಚಿ ತಿರ್ಚಿ ನೀವು ಹೇಳ್ತೀರಿ, ನೀವೇ ಹೇಳ್ಕೊಳ್ತೀರಿ ಈಗ ಅಂಬೇಡ್ಕರ್ ಸಿದ್ಧಾಂತ ಕರ್ನಾಟಕದಲ್ಲಿಲ್ಲ, ಇಲ್ಲಿ ಸಿದ್ದರಾಮಯ್ಯನವ್ರ ಸಿದ್ಧಾಂತ ಅಂತ. ಈ ರೀತಿ ನೀವು ಮಾಡಿದರೆ, ಈಗ ನಾನು ಹೇಳ್ತೇನೆ, ಈ ರೀತಿ ಸಿದ್ಧಾಂತಗಳನ್ನ ನೀವು ಅಳವಡಿಸ್ಕೊಳ್ತಾ ಹೋದ್ರೆ ನಾವೇನು ಮಾಡಬೇಕಾಗಿಲ್ಲ, ಜನನೇ ನಿಮ್ಮ ಬಟ್ಟೆ ಎರೀತಾರೆ.
ಹ್ಞೂ.
ಇದು ಇದನ್ನ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ.
ಸರ್, ಈಗ ಚರ್ಚೆ ಆಗ್ತಾ ಇದೆ, ಎರಡು ಸಮಿತಿಗಳನ್ನ ಮಾಡಿದ್ದೀರಾ. ಸಮಿತಿಗಳಲ್ಲಿ ಆ, ಯತ್ನಾಳ್ ಮತ್ತು ಜಾರಕಿಹೊಳಿ ಅವರ ತಂಡದಲ್ಲಿ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ ಅವರಿಗೆ ಸ್ಥಾನ ಇಲ್ಲ ಅಂತ ಚರ್ಚೆ. ಯಾಕೆ ಅಂತ ಹಿಂದೆ ವಕ್ಫ್ ಸಮಿತಿ ಆ, ಒಂದು ಮಾಡಿದಾಗ ಅದರಲ್ಲೂ ಸ್ಥಾನ ಇಲ್ಲ ಅಂತ ಬಂದು ಮತ್ತೆ ಇನ್ನೊಂದು ಸಮಿತಿ ರಚನೆ ಮಾಡಿದ್ವಿ, ಅದರಲ್ಲಿ ಯತ್ನಾಳ್ ಅವರಿಗೆ ಸ್ಥಾನ ಕೊಟ್ಟರು. ಈಗ ಎರಡು ಸಮಿತಿ, ಒಂದು ಆಂದೋಲನ ಸಮಿತಿ, ಸತ್ಯಶೋಧನಾ ಸಮಿತಿ, ಕಂಪ್ಲೀಟ್ ಆಗಿ ಅವ್ರನ್ನ ಆಚೆ ಇಟ್ಬಿಟ್ರ ಹೇಗೆ ಅಂತ?
ಇಲ್ಲ, ಯಾರನ್ನೂ ಪಕ್ಷದಿಂದ ಹೊರಗಡೆ ಇರುವಂಥ ಪ್ರಶ್ನೆ ಬರೋದಿಲ್ಲ. ಈ ಸಮಿತಿಗಳು ಮಾಡೋದು ನಾನಲ್ಲ, ನನ್ನನ್ನು ಪಕ್ಷ ಈ ಸಮಿತಿಯನ್ನು ನೇತೃತ್ವ ವಹಿಸಬೇಕು ಅಂತ ಹೇಳಿದೆ. ನಾನು ಆ ಕೆಲಸವನ್ನು ಮಾಡ್ತೇನೆ.
ಎಲ್ಲ ಸೇರಿಸ್ಕೊಂಡು.
ನಾನು ಎಲ್ಲರನ್ನೂ ಸೇರಿಸ್ಕೊಂಡು ಹೋಗೋದು ನನಗೆ ಪಕ್ಷವೇ ಮುಖ್ಯ. ಪಕ್ಷ ಹೇಳಿದ್ದನ್ನು ಅಷ್ಟೇ ನಾನು ಮಾಡೋದು. ನಾನು ಆ ಕಡೆ ಈ ಕಡೆ ನೋಡೋದಿಲ್ಲ. ನಾನು ಟಾಂಗ ಇದ್ದಂಗೆ, ನನಗೆ ಪಕ್ಷ ಹಿಂಗೆ ಕಟ್ಟಿ ಬಿಟ್ಬಿಟ್ಟಿರ್ತಿದೆ. ನಾನು ಅಲ್ಲಿ ಮುಂದೆ ನೋಡ್ತಾ ಹೋಗೋಣ ಬಂದು ಅಲ್ಲೇನು ನಡೀತದೆ ಇಲ್ಲೇನು ನಡೀತದೆ ನಾನು ನೋಡಲ್ಲ. ನಾನು ಎಲ್ಲರಿಗೂ ನೋಡಿ, ನನಗೆ ಜವಾಬ್ದಾರಿ ಕೊಟ್ಟಿದ್ದೀರಿ, ಆ ಕೆಲಸವನ್ನು ಮಾಡುವಾಗ ಸರ್ವರನ್ನೂ ನಾನು ನಾನು ಅವ್ರನ್ನ ಕೇಳ್ಕೊಳ್ತೇನೆ, ಎಲ್ಲರೂ ಬನ್ನಿ, ಇದು ಪಕ್ಷದ ಕೆಲಸ, ಯಾರದು ಮನೆ ಕೆಲಸ ಅಲ್ಲ, ಎಲ್ಲರೂ ಸೇರಿ ಕೆಲಸ ಮಾಡೋಣ.
ಸಮಿತಿಯಲ್ಲಿ ಅವರಿಲ್ಲ.
ಪಟ್ಟಿ ಸಮಿತಿ ಸಬ್ ಸಮಿತಿ ಯಾಕಾಗಿದೆ ಏನಾಗಿದೆ ನನಗೂ ಗೊತ್ತಿಲ್ಲ. ಬಟ್ ನಾನು ಅಧ್ಯಕ್ಷರಲ್ಲೂ ನಾನು ಮನವಿ ಮಾಡ್ತೇನೆ, ಎಲ್ಲರನ್ನೂ ಸೇರಿಸ್ಕೊಂಡು ಹೋಗುವಂಥದ್ದು ಮಾಡಬೇಕು. ಪಟ್ಟಿ ಯಾರು ಮಾಡಿದಾರೋ ಏನೋ ಗೊತ್ತಿಲ್ಲ, ಅಧ್ಯಕ್ಷರು ಎಲ್ಲೋ ದೆಹಲಿಯಲ್ಲಿದ್ದಾರೆ, ಅವ್ರು ಬಂದ ಮೇಲೆ ನಾನು ಅವ್ರನ್ನ ಇದು ಮಾಡ್ತೇನೆ, ಎಲ್ಲರನ್ನೂ ಸೇರಿಸ್ಕೊಂಡು ಹೋಗೋ ಕೆಲಸ ಮಾಡ್ತೇನೆ. ಧನ್ಯವಾದ.